ನಮಸ್ಕಾರ ಸ್ನೇಹಿತರೆ, ನಮ್ಮ Angel yubha kannadati ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಶೇಷ ವಿಡಿಯೋದಲ್ಲಿ ನಾವು ಏನೇನೆಲ್ಲ ಚರ್ಚೆ ಮಾಡ್ತಾ ಇದ್ದೀವಿ ಅಂತ ಹೇಳಿಬಿಡ್ತೀನಿ. ಮೊದಲಿಗೆ ಮಹಾಶಿವರಾತ್ರಿಯ ಮಹತ್ವ ಮತ್ತು ಶಿವತತ್ವ, ಇದು ಒಂದನೇ ಪಾಯಿಂಟು. ಎರಡನೆಯ ಪಾಯಿಂಟ್ ಏನಪ್ಪ ಅಂದರೆ, ಶಿವರಾತ್ರಿಯಂದು ಈ 10 ಪ್ರಮುಖ ತಪ್ಪುಗಳನ್ನು ತೊರೆದು ಶುದ್ಧ ಪೂಜೆ ಹೇಗೆ ಮಾಡಬೇಕೆಂಬುದು. ಇನ್ನು ಮೂರನೇ ಪಾಯಿಂಟ್ ಅಂದರೆ, ಶಿವರಾತ್ರಿಯ ದಿನ ಎಷ್ಟು ಸಾರಿ ಭಸ್ಮವನ್ನು ಧರಿಸಬೇಕು, ಯಾವ ಸಮಯದಲ್ಲಿ ಧರಿಸಬೇಕು ಎಂಬುದು. ಇನ್ನು ನಾಲ್ಕನೇ ಪಾಯಿಂಟ್ ಏನಪ್ಪ ಅಂದರೆ, ಏನು ತಿನ್ನಬೇಕು, ಏನು ತಿನ್ನಬಾರ್ದು, ಆಮೇಲೆ ಉಪವಾಸದ ಅರ್ಥವೇನು. ಇನ್ನು ಐದನೇ ಪಾಯಿಂಟ್ ಏನಪ್ಪ ಅಂದರೆ, ಈ ದಿನ ಯಾವ ರೀತಿಯ ವಸ್ತ್ರ ಧರಿಸಬೇಕು ಅನ್ನೋದು. ಇನ್ನು ಆರನೇ ಪಾಯಿಂಟ್ ಏನಪ್ಪ ಅಂದರೆ, ಶಿವನಿಗೆ ಅರ್ಪಿಸಬಾರದಂಥ 10 ವಸ್ತುಗಳು ಯಾವ್ಯಾವು. ಏಳನೆಯ ಪಾಯಿಂಟ್ ಹೀಗಿದೆ, ಶಿವರಾತ್ರಿ ಹಬ್ಬದಂದು ಈ 5 ಶಾಪಕಾರಿ ತಪ್ಪುಗಳನ್ನು ಮಾಡಿದರೆ ಜೀವನದಲ್ಲಿ ಸಂಕಟಗಳು ಬರಬಹುದು. ಇನ್ನು ಎಂಟನೇ ಪಾಯಿಂಟ್ ಏನಪ್ಪ ಅಂದರೆ, ಮಹಾಶಿವರಾತ್ರಿಯ ದಿನ ತೆಗೆದುಕೊಳ್ಳಬೇಕಾದ 5 ಎಚ್ಚರಿಕೆಗಳು ಯಾವುವು. ಇನ್ನು ಒಂಬತ್ತನೇ ಪಾಯಿಂಟ್ ಏನಪ್ಪ ಅಂದರೆ, ಶಿವರಾತ್ರಿ ದಿನ ಮಾಡುವ ಪೂಜೆಗಳ ಹಿಂದೆ ಇರುವ ವೈಜ್ಞಾನಿಕ ಕಾರಣಗಳೇನು. ಈ 9 ವಿಷಯಗಳ ಬಗ್ಗೆ ಒಂದೊಂದಾಗಿ ಚರ್ಚೆ ಮಾಡೋಣ ಬನ್ನಿ. ಮೊದಲನೆಯದಾಗಿ ಮಹಾಶಿವರಾತ್ರಿಯ ಮಹತ್ವ ಮತ್ತು ಶಿವತತ್ವ. ಮಹಾಶಿವರಾತ್ರಿ ದೇವಾದಿದೇವ ಮಹಾದೇವನ ವಿಶೇಷ ದಿನ. ಈ ದಿನ ಈ ರಾತ್ರಿ ಶಿವನಿಗೆ ಸಮರ್ಪಿಸಿದರೆ ಆಧ್ಯಾತ್ಮಿಕ ಶಕ್ತಿಯ ಪರಾಕಾಷ್ಠೆ ಸಿಗಬಹುದು. ಈ ದಿನ ಶಿವನ ಲಿಂಗ ರೂಪದ ಹೊರಹೊಮ್ಮುವಿಕೆಯ ದಿನ ಎಂದು ಪರಿಗಣಿಸಲಾಗುತ್ತದೆ. ಈ ದಿನ ನಿಜವಾದ ಭಕ್ತಿ ಮತ್ತು ಶುದ್ಧ ಮನಸ್ಸಿನಿಂದ ಉಪವಾಸ ಮಾಡುವುದು ಬಹಳ ಮಹತ್ವದ ಸಂಗತಿಯಾಗಿದೆ. ಈ ದಿನ ಶಿವನ ತತ್ವವನ್ನು ಆಲೋಚನೆ ಮಾಡುವುದರಿಂದ ನಮ್ಮಲ್ಲಿ ಆಧ್ಯಾತ್ಮಿಕ ಬೆಳವಣಿಗೆಯಾಗುತ್ತದೆ. ಎರಡನೆಯದಾಗಿ, ಶಿವರಾತ್ರಿಯಂದು ಈ 10 ಪ್ರಮುಖ ತಪ್ಪುಗಳು ತೊರೆದು ಶುದ್ಧ ಪೂಜೆ ಹೇಗೆ ಮಾಡಬೇಕು. ಮಹಾಶಿವರಾತ್ರಿಯ ದಿನ ಕೆಲವು ನಿರ್ದಿಷ್ಟ ನಿಯಮಗಳನ್ನು ತಪ್ಪದೇ ಪಾಲಿಸಬೇಕು. ಈ ದಿನ ಮಾಡಿದ ತಪ್ಪುಗಳು ನೀವು ಶಿವನ ಕೃಪೆಗೆ ಅಪಾತ್ರರಾಗುವಂತೆ ಮಾಡುತ್ತದೆ. ಒಂದನೆಯ ತಪ್ಪು, ಪೂಜೆಗೆ ಮದ್ಯಪಾನ ಅಥವಾ ಮಾಂಸಾಹಾರ ಸೇವನೆ ಮಾಡಬಾರದು. ಇದು ಶಿವನ ಶಕ್ತಿಯನ್ನೇ ಕದಡಬಹುದು. ಎರಡನೆಯ ತಪ್ಪು, ಕೋಪ, ಅಹಂಕಾರ ಮತ್ತು ಅಸಹಿಷ್ಣುತೆ ತೊರೆಯಬೇಕು. ಶಿವನು ಶಾಂತಿಯ ದೇವರು, ಹಾಗಾಗಿ ಶಾಂತಿ ಪಾಲಿಸಬೇಕು. ಮೂರನೆಯ ತಪ್ಪು, ಈ ದಿನ ತಡವಾಗಿ ಏಳಬಾರದು. ಇದು ಆಧ್ಯಾತ್ಮಿಕ ಶಕ್ತಿಯನ್ನು ಕಡಿಮೆ ಮಾಡುತ್ತದೆ. ನಾಲ್ಕನೆಯ ತಪ್ಪು, ಶಿವನಿಗೆ ತುಳಸಿ ದಳ ಅರ್ಪಿಸಬಾರದು. ಶಿವನಿಗೆ ಈ ಪೂಜೆ ಒಪ್ಪುವುದಿಲ್ಲ. ಬದಲಿಗೆ ಬಿಲ್ವ ಪತ್ರೆಯನ್ನು ಸಮರ್ಪಿಸಿ ಶಿವನು ತೃಪ್ತನಾಗುತ್ತಾನೆ. ಐದನೆಯ ತಪ್ಪು, ಅಶುದ್ಧ ಬಟ್ಟೆಯಲ್ಲಿ ಪೂಜೆ ಮಾಡಬಾರದು. ಶುದ್ಧ ವಸ್ತ್ರ ಧರಿಸಬೇಕು. ಆರನೆಯ ತಪ್ಪು, ಪರಸ್ತ್ರೀಯ ಆಲೋಚನೆ, ದುಷ್ಟಕರ್ಮ, ಮೋಸವನ್ನು ಮಾಡಬಾರದು. ಇದು ಶಿವನ ಪ್ರಕಾರ ಭಕ್ತನ ಪಾಪವನ್ನು ಹೆಚ್ಚಿಸುತ್ತದೆ.
ಏಳನೆಯ ತಪ್ಪು, ಶಿವನಿಗೆ ಕೆಂಪು ಪುಷ್ಪ ಅರ್ಪಿಸಬಾರದು. ಶಿವನು ನೀಲಕಂಠ, ಹಾಗಾಗಿ ಶ್ವೇತ ಅಥವಾ ನೀಲಿ ಬಣ್ಣದ ಹೂಗಳು ಉತ್ತಮ. ಎಂಟನೆಯ ತಪ್ಪು, ಶಿವನಿಗೆ ಕೆಟ್ಟ ಅಥವಾ ಒಣಗಿದ ಹೂವನ್ನು ಅರ್ಪಿಸಬಾರದು. ಬದಲಿಗೆ ತಾಜಾ ಹೂಮಾಲೆಯನ್ನು ಬಳಸಬೇಕು. ಒಂಬತ್ತನೆಯ ತಪ್ಪು, ಶಿವನ ಮೇಲೆ ಉಪ್ಪು ಹಾಕಬಾರದು. ಶಿವನ ಮೇಲೆ ಉಪ್ಪು ಹಾಕುವುದು ವಿಪರೀತ ನಷ್ಟಫಲ ತರುತ್ತದೆ. ಹತ್ತನೆಯ ತಪ್ಪು, ಶಿವನ ಆರಾಧನೆ ಪೂರ್ತಿಯಾಗಿ ಮುಗಿಯುವ ಮೊದಲು ಕಳಪೆ ಅಥವಾ ಕೆಟ್ಟ ಮಾತುಗಳನ್ನು ಆಡಬಾರದು. ಇದು ಪೂಜೆಯ ಶುದ್ಧತೆಯನ್ನು ಹಾಳು ಮಾಡುತ್ತದೆ. ಈ ಎಲ್ಲ 10 ತಪ್ಪುಗಳು ನೀವು ಮಾಡಲ್ಲ ಎಂದು ಭಾವಿಸುತ್ತೇನೆ. ಮೂರನೆಯದ್ದು, ಶಿವರಾತ್ರಿಯ ದಿನ ಎಷ್ಟು ಸಾರಿ ಭಸ್ಮ ಅಂದರೆ ವಿಭೂತಿಯನ್ನು ಧರಿಸಬೇಕು ಮತ್ತು ಯಾವ ಸಮಯದಲ್ಲಿ ಧರಿಸಬೇಕು? ವಿಭೂತಿ ಧರಿಸುವುದು ಶಿವನಿಗೆ ಶ್ರೇಷ್ಠವಾದ ಪೂಜೆಯಾಗಿದೆ. ಬೆಳಿಗ್ಗೆ ಸ್ನಾನ ಮಾಡಿ ಹೃದಯ, ನೆತ್ತಿ ಅಥವಾ ಕೈಗಳ ಮೇಲೆ ವಿಭೂತಿ ಹಚ್ಚಬೇಕು. ಮಧ್ಯಾಹ್ನ ಶಿವನ ಮಂತ್ರ ಜಪಿಸುವ ಮೊದಲು ಮತ್ತೆ ವಿಭೂತಿ ಧರಿಸಬೇಕು. ರಾತ್ರಿ ಶಿವನ ಪೂಜೆ ಮುಗಿದ ನಂತರ ಮತ್ತೆ ವಿಭೂತಿ ಹಚ್ಚಿ ಮಲಗಬೇಕು. ವಿಭೂತಿ ಧರಿಸಿದರೆ ನಮ್ಮ ದೇಹದ ಋಣಾತ್ಮಕ ಶಕ್ತಿಗಳು ನಿವಾರಣೆಯಾಗುತ್ತವೆ. ನಾಲ್ಕನೆಯದು, ಏನು ತಿನ್ನಬೇಕು, ಏನು ತಿನ್ನಬಾರದು, ಉಪವಾಸದ ಅರ್ಥವೇನು? ಶಿವರಾತ್ರಿಯ ದಿನ ಶುದ್ಧ ಸಾತ್ವಿಕ ಆಹಾರ ಸೇವಿಸಬೇಕು. ತಿನ್ನಬಾರದಂಥ ವಸ್ತುಗಳೆಂದರೆ ಮಾಂಸಾಹಾರ, ಮದ್ಯಪಾನ, ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಜಂಕ್ ಫುಡ್ಗಳು. ಹೆಚ್ಚು ಖಾರದ ಅಥವಾ ಉಪ್ಪಿನ ಅಥವಾ ತುಪ್ಪದ ಆಹಾರ ಸೇವನೆ ನಿಷೇಧ ಮಾಡಿ. ತಿನ್ನಬಹುದಾದ ವಸ್ತುಗಳು ಅಂದರೆ ಹಣ್ಣಿನ ಜ್ಯೂಸ್, ಪಾಯಸ, ತೆಂಗಿನ ಹಾಲು, ಅಕ್ಕಿ ಮತ್ತು ಬಿಲ್ವಪತ್ರೆಯ ಪ್ರಸಾದ. ಉಪವಾಸ ಮಾಡುವವರು ನೀರು, ತೆಂಗಿನಕಾಯಿ ಮತ್ತು ಹಣ್ಣಿನ ರಸವನ್ನು ಸೇವಿಸಬಹುದು. ಐದನೆಯದ್ದು, ಈ ದಿನ ಯಾವ ರೀತಿಯ ವಸ್ತ್ರ ಧರಿಸಬೇಕು? ಈ ದಿನ ಕೃಷ್ಣ ವರ್ಣದ ವಸ್ತ್ರ ಅಂದರೆ ನೀಲಿ ಬಣ್ಣದ ವಸ್ತ್ರ ಧರಿಸುವುದು ಶಿವನಿಗೆ ಶ್ರೇಯಸ್ಕರ. ಪುರುಷರು ಧೋತಿ, ಕುರ್ತಾ ಧರಿಸಿದರೆ ಶ್ರೇಷ್ಠ. ಸ್ತ್ರೀಯರು ಬಿಳಿ, ಕೇಸರಿ ಅಥವಾ ನೀಲಿ ಸೀರೆ ತೊಡಬಹುದು. ಆರನೆಯದ್ದು, ಶಿವನಿಗೆ ಅರ್ಪಿಸಬಾರದ 10 ವಸ್ತುಗಳು. ಅವು ಯಾವುವು ಎಂದರೆ ಕೆಂಪು ಹೂವು, ತುಳಸಿ, ಬೆಂದಿದ ಹಾಲು, ಉಪ್ಪು, ಕೆಟ್ಟ ಜಲ, ಹಣ್ಣುಗಳ ಬುಡ, ಒಣಗಿದ ಹೂವು, ಕಟುಕಾದ ದೀಪ, ಒಣಗಿದ ನಾರುಗಳು. ಏಳನೆಯದ್ದು, ಶಿವರಾತ್ರಿ ಹಬ್ಬದಂದು ಈ 5 ಶಾಪಕಾರಿ ತಪ್ಪುಗಳನ್ನು ಮಾಡಿದರೆ ಜೀವನದಲ್ಲಿ ಸಂಕಟಗಳು ಬರಬಹುದು. ಅವುಗಳೆಂದರೆ ಮಹಾಶಿವರಾತ್ರಿಯ ದಿನ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಎಂಬ ಅರಿಷಡ್ ವರ್ಗಗಳನ್ನು ತೊರೆದು ಶುದ್ಧ ಮನಸ್ಸಿನಿಂದ ಪೂಜೆ ಮಾಡಬೇಕು. ಈ ದಿನ ಇತರರನ್ನು ಗಾಳಿ ಮಾತುಗಳಿಂದ ನೋಯಿಸಬಾರದು. ಗೋಮಾಂಸ ಅಥವಾ ಮಾಂಸಾಹಾರ ಸೇವನೆ ಮಾಡಿದರೆ ಶಿವನ ಕೃಪೆ ಕಳೆದುಕೊಳ್ಳಬಹುದು. ಎಂಟನೆಯದ್ದು, ಮಹಾಶಿವರಾತ್ರಿಯ ದಿನ ತೆಗೆದುಕೊಳ್ಳಬೇಕಾದ 5 ಎಚ್ಚರಿಕೆಗಳು. ಒಣಗಿದ ಹೂಗಳು, ಕೆಟ್ಟ ಹಾಲು, ಅಶುದ್ಧ ವಸ್ತ್ರ, ಕೇವಲ ತೋರಿಕೆಯ ಪೂಜೆ ಮತ್ತು ಅಹಂಕಾರ ಇವುಗಳನ್ನು ತ್ಯಜಿಸುವುದು ಉತ್ತಮ.
ಒಂಬತ್ತನೆಯದು, ಶಿವರಾತ್ರಿ ದಿನ ಮಾಡುವ ಪೂಜೆಗಳ ಹಿಂದೆ ಇರುವ 12 ವೈಜ್ಞಾನಿಕ ಕಾರಣ ಏನು? ಒಂದನೆಯ ಕಾರಣ, ಉಪವಾಸದ ವೈಜ್ಞಾನಿಕ ಮಹತ್ವ. ಮಹಾಶಿವರಾತ್ರಿಯಂದು ಉಪವಾಸ ಮಾಡುವುದು ಕೇವಲ ಧಾರ್ಮಿಕ ಆಚರಣೆಯಲ್ಲ, ಇದರಲ್ಲಿ ವೈಜ್ಞಾನಿಕ ಕಾರಣ ಮತ್ತು ಅಂಶವೂ ಅಡಗಿದೆ. ಈ ದಿನ ಚಂದ್ರನ ಆಧಿಪತ್ಯವು ಮಾನವನ ಮನಸ್ಸು ಮತ್ತು ದೇಹದ ಮೇಲೆ ವಿಶೇಷ ಪ್ರಭಾವ ಬೀರುತ್ತದೆ. ಉಪವಾಸ ಮಾಡುವುದರಿಂದ ದೇಹ ಶುದ್ಧವಾಗುವುದು, ಜೀರ್ಣಕ್ರಿಯೆ ಸುಧಾರಿಸುವುದು ಮತ್ತು ಮನಸ್ಸು ಶಾಂತಿಯುತವಾಗುವುದು. ಎರಡನೆಯ ಕಾರಣ, ಶಿವಲಿಂಗಕ್ಕೆ ತೃಪ್ತಿ ಇಲ್ಲದ ಪದಾರ್ಥಗಳನ್ನು ಅರ್ಪಿಸಬೇಡಿ. ಶಿವಲಿಂಗಕ್ಕೆ ಹಾಲು, ಬಿಲ್ವಪತ್ರ, ಜೇನುತುಪ್ಪ ಇತ್ಯಾದಿಗಳನ್ನು ಅರ್ಪಿಸುವ ಕಾರಣವು ವೈಜ್ಞಾನಿಕವಾಗಿ ನೋಡಿದರೆ ಹಾಲು ಮತ್ತು ಜೇನುತುಪ್ಪದಲ್ಲಿರುವ ಪೌಷ್ಟಿಕತೆಯು ಮೈಕ್ರೋಬಿಯಲ್ ಇನ್ಫೆಕ್ಷನ್ ನಿವಾರಿಸಲು ಸಹಾಯ ಮಾಡುತ್ತದೆ. ಬಿಲ್ವಪತ್ರೆಯು ಆ್ಯಂಟಿ ಆಕ್ಸಿಡೆಂಟ್ ಗುಣಗಳು ಹೊಂದಿದ್ದು ವಾತಾವರಣದ ಶುದ್ಧೀಕರಣದಲ್ಲಿ ಸಹಕಾರಿಯಾಗುತ್ತದೆ. ಮೂರನೇ ಕಾರಣ, ಮಂತ್ರ ಉಚ್ಚಾರಣೆಯ ವೈಜ್ಞಾನಿಕ ಪ್ರಭಾವ. ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು ಉಚ್ಚರಿಸುವುದರಿಂದ ಶ್ವಾಸಕೋಶಗಳ ಶುದ್ಧೀಕರಣವಾಗುತ್ತದೆ. ಈ ಮಂತ್ರದ ಧ್ವನಿ ತರಂಗಗಳು ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡುತ್ತದೆ, ಮೆದುಳಿನ ನಾಡಿಕೋಶಗಳು ಚೇತನಗೊಳಿಸುತ್ತದೆ ಮತ್ತು ಒಟ್ಟಾರೆ ಆರೋಗ್ಯ ಸುಧಾರಿಸುತ್ತದೆ. ಇದರಿಂದ ಮನುಷ್ಯನಲ್ಲಿ ಶಾಂತಿ, ಏಕಾಗ್ರತೆ ಮತ್ತು ಸಂತೋಷ ಹೆಚ್ಚಾಗುತ್ತದೆ. ನಾಲ್ಕನೇ ಕಾರಣ, ಉಪವಾಸ ಮತ್ತು ಚಂದ್ರನ ಪ್ರಭಾವ. ಮಹಾಶಿವರಾತ್ರಿಯಂದು ಚಂದ್ರನ ಆವೃತ್ತಿಯು ಮಾನವನ ಜೈವಿಕ ಘಟಕಗಳ ಮೇಲೆ ವಿಶೇಷ ಪರಿಣಾಮ ಬೀರುತ್ತದೆ. ಉಪವಾಸದಿಂದ ದೇಹದ ನೀರಿನ ಮಟ್ಟ ಸಮತೋಲನದಲ್ಲಿ ಇರಲು ನೆರವಾಗುತ್ತದೆ. ಇದರಿಂದ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚುತ್ತದೆ. ಐದನೇ ಕಾರಣ, ಪಾರಂಪರಿಕ ಹಬ್ಬಗಳ ಹಿಂದಿರುವ ವೈಜ್ಞಾನಿಕ ಅರ್ಥ. ಪೌರಾಣಿಕ ಕಥೆಗಳ ಪ್ರಕಾರ ಶಿವನು ಮಹಾಶಿವರಾತ್ರಿಯಂದು ತಾಂಡವ ನೃತ್ಯ ಮಾಡುತ್ತಿದ್ದ. ಈ ನೃತ್ಯವೆಂದರೆ ಬೃಹತ್ತಾದ ತಾಂತ್ರಿಕ ಚಲನೆ. ವಿಜ್ಞಾನದ ಪ್ರಕಾರ ಶಕ್ತಿಯ ಪರಿವಹನ ಮತ್ತು ಕಂಪನಗಳು ಈ ದಿನ ಹೆಚ್ಚು ಪರಿಣಾಮಕಾರಿಯಾಗುತ್ತವೆ. ಆದ್ದರಿಂದಲೇ ಈ ದಿನ ಹೆಚ್ಚು ಧ್ಯಾನ ಮಾಡುವುದರಿಂದ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಅತಿ ಬೇಗನೆ ಜಾಗೃತಗೊಳ್ಳುತ್ತದೆ. ಆರನೇ ಕಾರಣ, ಮೂರ್ತಿ ಪೂಜೆಯ ವೈಜ್ಞಾನಿಕ ಅಂಶ. ಮೂರ್ತಿ ಪೂಜೆ ಮಾಡುವುದರಿಂದ ಏನು ವೈಜ್ಞಾನಿಕ ಅಂಶವಿದೆ? ಶಿವಲಿಂಗದ ಆಕಾರದ ಹಿಂದೆ ವೈಜ್ಞಾನಿಕ ಕಾರಣ ಇದೆ. ಇದು ಶಕ್ತಿ ಕೇಂದ್ರೀಕರಣಕ್ಕೆ ಸಹಾಯ ಮಾಡುತ್ತದೆ. ಆದ್ದರಿಂದಲೇ ಅತಿ ಹೆಚ್ಚು ನದಿಗಳಲ್ಲಿ ಮೂರ್ತಿ ಪೂಜೆ ಮಾಡುತ್ತಾರೆ. ಏಳನೇ ಕಾರಣ, ರಾತ್ರಿಯ ಜಾಗರಣೆ ಮಹತ್ವ. ಶಿವರಾತ್ರಿಯಂದು ಪೂರ್ತಿ ರಾತ್ರಿ ಜಾಗರಣೆ ಮಾಡಿದರೆ ಮನಸ್ಸಿನ ಒತ್ತಡ ನಿಯಂತ್ರಣದಲ್ಲಿರುತ್ತದೆ. ವಿಜ್ಞಾನದ ಪ್ರಕಾರ ಇದು ಮೆದುಳಿನ ಏಕಾಗ್ರತೆ ಮತ್ತು ಚಿಂತನೆಯನ್ನು ವೃದ್ಧಿಸುತ್ತದೆ. ಎಂಟನೇ ಕಾರಣ, ಧೂಪ ಮತ್ತು ದೀಪದ ಪ್ರಭಾವ.
ಧೂಪ ಮತ್ತು ದೀಪ ಬೆಳಗಿಸುವುದು ಕೇವಲ ಧಾರ್ಮಿಕ ಆಚರಣೆಯಲ್ಲ, ಇದರಿಂದ ಪರಿಸರದ ವಾತಾವರಣ ಶುದ್ಧವಾಗುತ್ತದೆ. ಧೂಪದ ವಾಸನೆ ಮಾನಸಿಕ ಶಾಂತಿ ಮತ್ತು ಹಾನಿಕಾರಕ ಬ್ಯಾಕ್ಟೀರಿಯಾವನ್ನು ನಾಶ ಮಾಡುತ್ತದೆ. ಒಂಬತ್ತನೆಯ ಕಾರಣ, ಗಂಗಾಜಲದ ಉಪಯೋಗ ಮತ್ತು ಶುದ್ಧೀಕರಣ. ವಿಜ್ಞಾನದ ಪ್ರಕಾರ ಗಂಗೆಯ ನೀರಿನಲ್ಲಿ ವಿಶೇಷ ರೀತಿಯ ಖನಿಜಗಳು ಅಂದರೆ ಮಿನರಲ್ಸ್, ಪ್ರಾಣಿಗಳ ಜೀವಾಣು ನಾಶ ಮಾಡುವ ಗುಣಗಳು ಇರುತ್ತವೆ. ಇದು ಆರೋಗ್ಯಕ್ಕೆ ಉತ್ತಮವಾಗಿದೆ. ಇನ್ನು 10ನೇ ಕಾರಣ, ಭಕ್ತಿಯ ಮಾನಸಿಕ ಮತ್ತು ದೈಹಿಕ ಪರಿಣಾಮ. ವಿಜ್ಞಾನದ ಪ್ರಕಾರ ಧ್ಯಾನ ಮತ್ತು ಪ್ರಾರ್ಥನೆಗಳಿಂದ ಮೆದುಳಲ್ಲಿ ಡೊಪಾಮಿನ್ ಮತ್ತು ಸೆರೋಟೋನಿನ್ ಹಾರ್ಮೋನ್ಗಳು ಹೆಚ್ಚಾಗುತ್ತವೆ. ಇದರಿಂದ ಸಂತೋಷ ಮತ್ತು ಸಮಾಧಾನ ಉಂಟಾಗುತ್ತದೆ. ಇನ್ನು 11ನೇ ಕಾರಣ ಏನಪ್ಪ ಅಂದರೆ, ನೀರಿನ ತಳದಲ್ಲಿ ಶಿವಲಿಂಗ ಸ್ಥಾಪನೆಯ ಮಹತ್ವ. ನೀರಿನಲ್ಲಿ ಶಿವಲಿಂಗವನ್ನು ಇಡಲು ಇರುವ ಕಾರಣವೆಂದರೆ ಇದು ವಿದ್ಯುತ್ ಚುಂಬಕೀಯ ಶಕ್ತಿಯನ್ನು ಬಲಗೊಳಿಸುತ್ತದೆ ಮತ್ತು ನೈಸರ್ಗಿಕ ನದಿ ನೀರನ್ನು ಶುದ್ಧೀಕರಿಸುತ್ತದೆ. 12ನೇ ಕಾರಣ, ಧಾನ್ಯ ಮತ್ತು ಹಣ್ಣಿನ ಆಹಾರದ ಪ್ರಾಮುಖ್ಯತೆ. ಮಹಾಶಿವರಾತ್ರಿಯಂದು ಧಾನ್ಯ ಮತ್ತು ಹಣ್ಣುಗಳನ್ನು ತಿನ್ನುವುದು ದೇಹವನ್ನು ನೈಸರ್ಗಿಕವಾಗಿ ಡಿಟಾಕ್ಸ್ ಮಾಡುತ್ತದೆ. ಇದು ಪಚನಕ್ರಿಯೆಯನ್ನು ಸುಧಾರಿಸುತ್ತದೆ ಮತ್ತು ಹೊಸ ಶಕ್ತಿಯನ್ನು ನೀಡುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟೆಲ್ಲ ಮಾಹಿತಿ ಕೇವಲ ಒಂದು ವಿಡಿಯೋದಲ್ಲಿ ತಿಳ್ಕೊಂಡ್ರಿ. ಇಂತಹದೇ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ Angel yubha kannadati ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.